ಸ್ವರ್ಗ, ಅಪ್ಪ ಎಂದರೆ ಕೈಲಾಸ. ಆ ಅವ್ವ ಅಪ್ಪ ಅಂದ್ರೆ ಅಪ್ಪ ಅಮ್ಮ ಅನ್ನುವಂತ ಆ ಶಬ್ದದಲ್ಲಿ ಎಷ್ಟೊಂದು ಶಕ್ತಿ ಅಡಗಿದೆಯಪ್ಪ ಈ ಜಗತ್ತಿನಲ್ಲಿ. ಸಾವಿರಾರು ದೇವರುಗಳನ್ನ ನಾವು ಪೂಜಿಸ್ತೀವಿ, ಪೂಜಿಸೋಣ, ಪ್ರೀತಿಸೋಣ, ಆದ್ರೆ ಅಪ್ಪ ಅಮ್ಮನಿಗೆ ಯಾವತ್ತು ಕಡೆಗಣಿಸೋದು ಬೇಡ. ತಾಯಿ ತಂದೆಯರನ್ನ ಯಾವತ್ತು ಕಡೆಗಣಿಸೋದು ಬೇಡ. ನೋಡಿ, ಒಬ್ಬ ಮಗ ಇದ್ದ, ಸ್ವಲ್ಪ ಪುಣ್ಯದ ಕಿವಿಗಳಿಂದ ಕೇಳಿಸ್ಕೊಳ್ಳಿ. ತಾಯಿ ಒಬ್ಬ ಮಗನನ್ನು ಬೆಳೆಸೋದಕ್ಕೆ ಎಷ್ಟೆಲ್ಲ ಕಷ್ಟ ಬೀಳ್ತಾಳವ್ವ. ಕೂಲಿಗೆ ಹೋಯ್ತಾಳೆ, ಗಾರೆ ಕೆಲ್ಸಕ್ಕೆ ಹೋಯ್ತಾಳೆ, ಕಳೆ ಕೀಳಕ್ ಹೋಯ್ತಾಳೆ. ಏನು ಸಿಗ್ಲಿಲ್ಲ ಅಂದ್ರೆ ಸರ್ಗೊಡ್ಡಿ ಒಂದು ತುತ್ತು ಅನ್ನ ಇಸ್ಕೊಂಬಂದು ತಿನ್ನಿಸ್ತಾಳೆ ನಮ್ಮವ್ವ. ಒಬ್ಬ ಮಗ, ತಂದೆ ತೀರೋಗಿದ್ದ ತಾಯಿ ಪ್ರೀತಿಯಿಂದ ಬೆಳೆಸಿದ್ಲು. ಬೆಳೆಸಿ ಬೆಳೆಸಿ ದೊಡ್ಡವನಾದ. ತಾಯಿ ಅಂದ್ಲು, ನನ್ನ ಮಗನಿಗೊಂದು ಮದುವೆ ಮಾಡ್ಬಿಟ್ರೆ ಚೆನ್ನಾಗಿರ್ತಾನಲ್ಲಪ್ಪ ಅಂತೇಳಿ. ಆ ಮಗ ಒಂದೊಳ್ಳೆ ಹೆಣ್ಣು ನೋಡ್ಕೊಂಬಂದ, ಮದುವೆ ಮಾಡಿದ್ರು. ಗಂಡ ಹೆಂಡತಿ ಏನಾಯ್ತು, ಪಕ್ಕದೂರ್ಗ್ ಹೋದ್ರು. ಅವನ್ನ ಮರ್ತೇ ಬಿಟ್ಟ ಮಗ. ತಾಯಿ ಎಷ್ಟೊಂದು ಕಷ್ಟ ಬಿದ್ದಿದ್ಲೋ ಅಷ್ಟೇ ನೋವು ಕೊಟ್ಟು ಹೊಂಟೋದ ಮಗ. ಹೆಂಡತಿ ಅಂದ್ಲು, ನಿಮ್ಮವ್ವ ಬೇಕಾ ನಾನ್ ಬೇಕಾ ತೀರ್ಮಾನ ಮಾಡ್ಕೊ ಅಂದ್ಲು. ಗಂಡ ಆ ಹೆಂಡತಿನೇ ತೀರ್ಮಾನ ಮಾಡ್ಕೊಂಡ್ ಜೊತೆಲಿ ಹೊರಟೋದ. ಎಷ್ಟೋ ವರ್ಷಗಳಾಯ್ತು, ತಾಯಿ ಬಗ್ಗೆ ಒಂಚೂರು ಯೋಚನೆ ಇಲ್ಲ. ಏನೋ ಯಾವಾಗಾರ ಬಂದಾಗ ಹೋದಾಗ 500 1000 ಕೊಡ್ತಿದ್ದ, ಒಂದು ತುತ್ತು ಅನ್ನ ಬೇಯಿಸ್ಕೊಂಡು ತಿಂತಿದ್ಲು. ಸ್ಟೇಜ್ ಮೇಲೆ ಮಾತ್ರ ಕೂತ್ಕೊಂಡು ಜನಗಳಿಗೆ ತಿಳಿವಳಿಕೆ ಹೇಳ್ದವ್ರಿಗೆ ಜಗಜ್ಜನನಿ ಲೋಕಮಾತೆ ಅಂತ ತಾಯಿ ಬಗ್ಗೆ ಪುಂಖಾನುಪುಂಖವಾಗಿ ಹೇಳ್ತಿದ್ದ. ಆ ಮಗನ್ನ ಆ ನೋಡ್ದೇನೆ ತಾಯಿ ಕೊರ್ಗಿ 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 ಒಂದಿನ, ಅಪ್ಪ ನನ್ ಮಗ ಯಾಕೋ ಬರ್ತಾ ಇಲ್ಲ, ನಾನಿರೋ ಅಡ್ರೆಸ್ ಹೇಳ್ಬಿಡ್ರಪ್ಪ ಅವ್ರಿಗೆ. ಫೋನ್ ಮಾಡಿದ್ರು ಮಗನಿಗೆ. ಮಗ, ಇಲ್ಲ ನನಗ್ ಟೈಮ್ ಇಲ್ಲ, ನಾನ್ ನನ್ನ ತಾಯಿ ನೋಡಕ್ ಆಗೋದಿಲ್ಲಪ್ಪ, ದೂರದಲ್ಲಿದ್ದೀನಿ ನಾನು ಅಂದ. ಇಲ್ಲಪ್ಪ, ನಿನ್ ತಾಯಿಗೆ ಅಸ್ತಮಾ ಶುರುವಾಗಿದೆ, ಕಣ್ಣಲ್ಲಿ ನೀರ್ ಕಚ್ಕೋತಾ ಇದ್ದಾಳೆ, ನಿಮ್ಮವ್ವ ನಿನ್ ನೋಡ್ಬೇಕು ನೋಡ್ಬೇಕು ಅಂತ ಇದ್ದಾಳೆ, ಬಾ ನನ್ನಪ್ಪ ಅಂತ ಮಗನ್ ಕರೆದ್ರೆ ಆ ಮಗ ಹೇಳ್ದಂತ ಮಾತೇನ್ ಗೊತ್ತಾ? ನಮ್ಮವ್ವ ಸತ್ತೋದ್ರೆ ಅಲ್ಲೇ ಮಣ್ಣು ಮಾಡ್ಬಿಡಿ, ನಾವು ಮನೇಲೇ ಇಟ್ಟು ಫೋಟೋ ಇಟ್ಟು ಪೂಜೆ ಮಾಡ್ಕತ್ತೀವಿ ಅಂತ. ಇಂಥ ಮಕ್ಕಳು ಈ ಸಮಾಜದೊಳಗಿರುವಾಗ ಯಾವ ದೇವ್ರ ತಾನೇ ಕಾಪಾಡ್ತಾನ್ರವ್ವ? ಯಾವ ದೇವ್ರು ಕಾಪಾಡ್ತಾನೆ? ಅದಕ್ಕೆ ಹೇಳ್ತಾರೆ, ದುಡ್ಡೊಂದಿದ್ರೆ ಈ ಜಗತ್ತಿನಲ್ಲಿ ಏನ್ ಬೇಕಾದ್ರೂ ಸಂಪಾದನೆ ಮಾಡಿ. ಪ್ರತಿಯೊಬ್ರು ಕೇಳಲೇಬೇಕು ಈ ಹಾಡನ್ನ. ನಮ್ಮ ಪೂಜ್ಯ ಗುರುಗಳಾಗಿರ್ತಕ್ಕಂಥ ಗುರುರಾಜ್ ಹೊಸಕೋಟೆ ಅವರು ಬರೆದಿರ್ತಕ್ಕಂಥ ಈ ಗೀತೆ ಪ್ರತಿಯೊಬ್ರು ಕೇಳಲೇಬೇಕು. ತಂದೆ ತಾಯಿಗಳನ್ನ ಕಡೆಗಣಿಸುವಂತ ಮಕ್ಕಳಿಗೆ ಯಾವತ್ತು ಒಳ್ಳೇದಾಗೋದಿಲ್ಲ.
ಬೇಕಾದಂಗಿರ್ತದ ಆಸ್ತಿ, ಆದ್ರೆ ಅವ್ರವ್ವನ್ ಸಾಕೋಕ್ ಒಂದಷ್ಟು ಅಗಲ ಜಾಗ ಕೊಡೋದಿಲ್ಲ ಮನೆ ಒಳಗೆ. ಏನಣ್ಣ, ಹಿರಿಯೋನ್ ಮನೆಗೆ ಹೋಗು, ಕಿರಿಯೋನ್ ಮನೆಗೆ ಹೋಗು, ನಡುಕ್ಲೋನ್ ಮನೆಗೆ ಹೋಗು, ನಾನೇನು ಅವಳಿಗೆ ಮಾಡ್ಕೆ ಇಟ್ಕೊ ಕೂತಿದ್ದಾನ ಅಂದ್ರೆ, ಆ ತಾಯಿ ಎದೆಯಾಲು ಉಣಿಸುವಾಗ ಎಲ್ಲಾ ಮಕ್ಳಿಗೂ ಒಂದೇ ರೀತಿ ಉಣಿಸಿರ್ತಾಳಲ್ಲಪ್ಪ. ಅದಕ್ಕೆ ಹೇಳ್ತಾರೆ ದೊಡ್ಡವ್ರು, ಯಾವ ರೀತಿಯಾಗಿ ಹೇಳ್ತಾರೆ, ದುಡ್ಡು ಕೊಟ್ಟರೆ ಬೇಕಾದ್ದು ಸಿಗುತ್ತೈತೆ ಈ ಜಗದಲ್ಲಿ ಕಾಣೋ, ಹಡೆದ ತಾಯಿಯ ಹಡೆದ ತಂದೆಯ ಕಳಕೊಂಡ ಮ್ಯಾಲೆ ಮತ್ತೆ ಸಿಗುವರೇನೋ ಅಣ್ಣ, ಮರಳಿ ಬರುವರೇನೋ. ಆ ಅವ್ವ ಅಪ್ಪ. ದುಡ್ಡು ಕೊಟ್ಟರೆ ಬೇಕಾದ್ದು ಸಿಗುತ್ತೈತೆ ಈ ಜಗದಲ್ಲಿ ಕಾಣೋ, ತಂದೆ ತಾಯಿಯ ಕಳ್ಕೊಂಡ ಮ್ಯಾಲೆ ಮತ್ತೆ ಸಿಗುವರೇನೋ ಅಣ್ಣ, ಮರಳಿ ಬರುವರೇನೋ ತಮ್ಮ, ಮರಳಿ ಬರುವರೇನೋ.
ಈ ಜಗದಾಗೆ ಕಾಣೋ, ಹಡೆದ ತಾಯಿಯ ಕಳ್ಕೊಂಡ ಮ್ಯಾಲೆ ಮತ್ತೆ ಸಿಗುವಳೇನೋ ತಮ್ಮ, ಮರಳಿ ಬರುವಳೇನೋ ತಮ್ಮ, ಮರಳಿ ಬರುವಳೇನೋ.
9 ತಿಂಗಳು ಸಂಕಟ ನೀಡಿ ಹೊಟ್ಯಾಗ ಬೆಳೆದೆಲ್ಲೋ, ಹುಟ್ಟಿ ಬರುವಾಗ ತಾಯಿ ಜೀವಕ್ಕೆಷ್ಟು ಕಷ್ಟ ಕೊಟ್ಟೆಯಲ್ಲೋ.
9 ತಿಂಗಳು ಸಂಕಟ ನೀಡಿ ಹೊಟ್ಯಾಗ ಬೆಳೆದೆಲ್ಲೋ, ಹುಟ್ಟಿ ಬರುವಾಗ ತಾಯಿ ಜೀವಕ್ಕೆಷ್ಟು ಕಷ್ಟ ಕೊಟ್ಟೆಯಲ್ಲೋ.
ತಾನು ತೊಲಗಿ ತನ್ನ ಕೋಣ ಬೆಳೆದಿದಂಗೆ ಬೆಳೆದಿಟ್ಟಳಲ್ಲೋ. ಅವ್ವ ಅವ್ವ.
ತಾನು ಸೊರಗಿ ನಿನ್ನ ಕೋಣ ಬೆಳೆಸಿದಂಗ ಬೆಳೆಸಿ ಬಿಟ್ಟಳಲ್ಲೋ. ಬೆಳೆದ ಮಗನು ತನಗಾಸರೆ ಅಂತ ತಾಯಿ ತಿಳಿದಳಲ್ಲೋ. ಜೀವ ಇಟ್ಟಾಳು ನಿನ್ನ ಮ್ಯಾಲ, ಜೀವ ಇಟ್ಟಾಳು ನಿನ್ನ ಮ್ಯಾಲ.
ದುಡ್ಡು ಕೊಟ್ಟರೆ ಬೇಕಾದ ಸಿಗುತ್ತೈತೆ ಈ ಜಗದಾಗೆ ಕಾಣೋ. ಹಡೆದ ತಾಯಿಯ ಕಳ್ಕೊಂಡ ಮ್ಯಾಲೆ ಮತ್ತೆ ಸಿಗುವಳೇನೋ, ತಮ್ಮ ಮರಳಿ ಬರುವಳೇನೋ, ತಮ್ಮ ಮರಳಿ ಬರುವಳೇನೋ.
ಕೂಲಿ ನಾಲಿ ಮಾಡಿ ಶಾಲೆ ಕಳಿಸಿದಳು ಜಾಣ ಆಗಲಂತ. ಚಿನ್ನದಂತ ಒಂದು ಹೆಣ್ಣ ತಂದಾಳು ನಿನ್ನ ಮದುವೆಗಂತ. ಕೂಲಿ ನಾಲಿ ಮಾಡಿ ಶಾಲೆ ಕಳಿಸಿದಳು ಜಾಣ ಆಗಲಂತ. ಚಿನ್ನದಂತ ಒಂದು ಹೆಣ್ಣ ತಂದಾಳು ನಿನ್ನ ಮದುವೆಗಂತ. ಸಾಲ ಸೋಲ ಮಾಡಿ ಮದುವೆ ಮಾಡಿದಳು ಬಳ್ಳಿ ಹಬ್ಬಲಂತ.
ಅವ್ವ ಶಿವನೇ.
ಸಾಲ ಸೋಲ ಮಾಡಿ ಮದುವೆ ಮಾಡಿದಳು ಬಳ್ಳಿ ಹಬ್ಬಲಂತ. ಮುಪ್ಪಿನ ತಾಯಿ ಏನೇನೋ ಕನಸ ಕಟ್ಟಿಕೊಂಡು ಕುಳಿತಿತ್ತ. ಕನಸು ಕನಸಾಗಿ ಹೋಯ್ತ, ಕನಸು ಕನಸಾಗಿ ಹೋಯ್ತ.
ದುಡ್ಡು ಕೊಟ್ಟರೆ ಬೇಕಾದ ಸಿಗುತ್ತೈತೆ ಈ ಜಗದಾಗೆ ಕಾಣೋ. ಹಡೆದ ತಾಯಿಯ ಕಳ್ಕೊಂಡ ಮ್ಯಾಲೆ ಮತ್ತೆ ಸಿಗುವಳೇನೋ, ತಮ್ಮ ಮರಳಿ ಬರುವಳೇನೋ.
ಕಮ್ಮ ಮರಳಿ ಬರುವಳೇನೋ.
ನೋಡಿ ನೋಡಿ ನೋಡಿ, ಯಾವ ತಾಯಿ ತಂದೆಯರು ಕೂಡ ಮಕ್ಕಳು ಬೇರೆ ಆಗ್ಲಿ, ಹೆಂಡತಿ ದೂರ ಆಗ್ಲಿ ಅಂತ ಯಾವ ತಾಯಿ ತಂದೆನೂ ಬಯಸೋದಿಲ್ಲ. ಸೊಸೆನ ಪ್ರೀತಿಯಿಂದ ಕಾಣ್ತಾರೆ, ಸೊಸೆದಿರು ಅಷ್ಟೇ ಪ್ರೀತಿಯಿಂದ ಕಾಣ್ತಾರೆ ಸೊಸೆಯರು ಕೂಡ ಅತ್ತೆಯರ್ನ. ಒಂದೊಂದ್ಸಾರಿ ಎಲ್ಲಾರು ಹಂಗಿರುದಿಲ್ಲ, ಕೆಲವೊಬ್ಬೊಬ್ಬರಿಗೆ ನಾನ್ ಸೊಸೆ ಅಂತ ಒಂದು ಅಹಂಕಾರ, ಅತ್ತೆಗೆ ನಾನ್ ಅತ್ತೆ ಅಂತ ಒಂದು ಅಹಂಕಾರ. ಇವರಿಬ್ಬರಲ್ಲೂ ಕೂಡ ಈ ಅಹಂಕಾರದ ಮಾತುಗಳನ್ನು ಬಿಟ್ರೆ ಆ ಮನೆ ಸುಖವಾಗಿರ್ತದೆ. ನೋಡಿ, ಮೊನ್ನೆ ಒಂದ್ಸಾರಿ ಹಿಂಗೆ ನಾನು ಮೈಸೂರಲ್ಲಿ ಪ್ರೋಗ್ರಾಮ್ ಮಾಡ್ತಿದ್ದೆ, ಮಳೆ ಹನಿತಾ ಇತ್ತು. ಒಂದಜ್ಜಿ ರೇಷ್ಮೆ ಸೀರೆ ಉಟ್ಕೊಂಡ್ ಬಂದ್ಲು. ರೇಷ್ಮೆ ಸೀರೆ ಉಟ್ಕೊಂಡ್ ಬಂದು ಪಕ್ಕದಲ್ಲಿ ಒಂದು ಹುಡುಗಿ, ನಮ್ಮ ಅಕ್ಕರಂಗೆ ಬಹಳ ಸುಂದರವಾಗಿದ್ಲು, ಚೂಡಿದಾರ ಹಾಕ ಬತ್ತ ಹುಡುಗಿ. ಚೇರ್ ಎಲ್ಲ ತ್ಯಾವ ಆಗ್ಬಿಟ್ಟಿದ್ದು. ಅವಮ್ಮ ಕುತ್ಕೋತಾ ಇದ್ಲು. ಯಾರೋ ಆ ರೇಷ್ಮೆ ಸೀರೆ ಉಟ್ಕೊಂಡಿರೋಳು ಅಜ್ಜಿ. ಈ ಪಕ್ಕದಲ್ಲಿ ಹುಡುಗಿ ಇದ್ಲಲ್ಲ, ಅವಳು ವೇಲ ತೆಗೆದ್ಬಿಟ್ಟು ಆ ಕುರ್ಚಿಯೆಲ್ಲ ಚೆನ್ನಾಗಿ ಒರೆಸಿ ಆಮೇಲೆ ಅವ ಅಮ್ಮನ್ ಕುಂಡ್ರಸಿದ್ಲು. ನಾನು ಕತೆ ಮಾಡೋದ್ ಬಿಟ್ಬಿಟ್ಟು ನಿಲ್ಲಿಸ್ಬಿಟ್ಟು ಹೇಳ್ದೆ, ಅವ್ವಾ ಯಾರು ನಿನ್ ಮಗಳಾಬೇಕೇನವ್ವ ಅವಳು ಅಂತ ಅಂದೆ. ಅಯ್ಯೋ ದಾಸಪ್ಪ, ನನ್ ಮಗಳಲ್ಲ ಕಣಪ್ಪ, ಸೊಸೆ ಅಂದ್ಲು. ನನಗೆ ಎಂಥ ಆನಂದ ಆಗೋಯ್ತು ಅಂದ್ರೆ, ಈ ಕಲಿಗಾಲದಲ್ಲಿ ಇಂಥ ಸೊಸೆ ಅತ್ತೆ ಸೀರೆ ಕೊಳೆಯಾಯ್ತದೆ ಅಂತ ವೇಲಲ್ಲಿ ಚೇರ ಒರೆಸ್ಬಿಟ್ಟು ಕುಂಡ್ರಸವಳಲ್ಲ, ನೀನ್ ಎಷ್ಟು ಜನ್ಮದಲ್ಲಿ ಪುಣ್ಯ ಮಾಡಿದ್ದೆ ನಮ್ಮವ್ವ ನೀನು ಅಂದೆ. ಅದಕ್ಕೆ ಅವಮ್ಮ ಅಂದ್ಲು, ಯಾರೋ ಅಜ್ಜಿ ಪುಡ್ಸಮಣ್ಣ ಬಾಯಿ ಮುಚ್ಕೊಂಡ್ ಕತೆ ಮಾಡ್ಬಿಟ್ಟು ದುಡಿಸ್ಕೊ ಹೋಗು, ನನ್ ನೋವು ನಿನಗ್ ಗೊತ್ತಾ ಅಂದ್ಲು. ಏನವ ನೋವು ಅಂದೆ. ಅವಳೇನ್ ನನ್ ಮೇಲೆ ಪ್ರೀತಿ ಗೊರ್ಸಿದ್ದಾಳ ಕುರ್ಚಿ ಅವಳು ಅಂದ್ಲು. ಇನ್ಯಾತ್ಕವ ಅಂದೆ. ಅಯ್ಯೋ ಮರ್ತ್ಕಂದ್ ಅವಳ ಸೀರೆ ಉಟ್ಕೊಂಡ್ ಬಂದ್ಬಿಟ್ಟಿನ ಕಣಪ್ಪ, ಕೊಳೆ ಐತಿ ಅಂತ ಒರ್ಸ್ಬಿಟ್ಕೊಂಡ್ರು ಅವಳಿಂದ ಅವನು. ಇಂಥ ಸೊಸೆರು ಅವ್ರೆ. ಅದಕ್ಕೆ ಹೇಳ್ತಾರೆ, ಮಗಳಿಗಿಂತಲೂ ಹೆಚ್ಚಿನ ಪ್ರೀತಿಲಿ ಸೊಸೆಯ ಕಂಡಳಲ್ಲ, ಸೊಕ್ಕಿನ ಸೊಸೆಯು ತಾಯಿಯಂಗ ಅವಳ ನೋಡಿಕೊಳ್ಳಲಿಲ್ಲ. ಮಗಳಿಗಿಂತಲೂ ಹೆಚ್ಚಿನ ಪ್ರೀತಿಲಿ ಸೊಸೆಯ ಕಂಡಳಲ್ಲ, ಸೊಕ್ಕಿನ ಸೊಸೆಯು ತಾಯಿಯಂಗ ಅವಳ ನೋಡಿಕೊಳ್ಳಲಿಲ್ಲ.
ಉಂಡಿ ಬಿಟ್ಟಿರುವ ಎಂಜಲನ್ನವ ತಾಯಿಗೆ ಕೊಟ್ಟಳಲ್ಲ. ಅಯ್ಯೋ ಶಿವನೇ.
ಉಂಡು ಬಿಟ್ಟಿರುವ ಎಂಜಲನ್ನವ ತಾಯಿಗೆ ಕೊಟ್ಟಳಲ್ಲ, ಮಗನ ಮೋಹಕ್ಕೆ ಅಳಸಿದನ್ನವ ತಾಯಿ ಉಂಡಳಲ್ಲ, ಅದನ್ನು ಯಾರಿಗೆ ಹೇಳಲಿಲ್ಲ, ಅದನ್ನು ಮಗನಿಗೆ ಹೇಳಲಿಲ್ಲ.
ದುಡ್ಡು ಕೊಟ್ಟರೆ ಬೇಕಾದ್ದು ಸಿಗುತ್ತೈತೆ ಈ ಜಗದಾಗೆ ಕಾಣೋ. ಹಡೆದ ತಾಯಿಯ ಕಳ್ಕೊಂಡ ಮ್ಯಾಲೆ ಮತ್ತೆ ಸಿಗುವಳೇನೋ, ತಮ್ಮ ಮರಳಿ ಬರುವಳೇನೋ, ತಮ್ಮ ಮರಳಿ ಬರುವಳೇನೋ.
ಮಗ ಇದ್ದರೂ ಹಡೆದ ತಾಯಿಯು ಪರದೇಶಿಯಾದಳು. ಅಲ್ಲಿ ಇಲ್ಲಿ ಭಿಕ್ಷೆಯ ಬೇಡಿ ದಿನಗಳ ಕಳಿತಾಳು. ಮಗ ಇದ್ದರೂ ಹಡೆದ ತಾಯಿಯು ಪರದೇಶಿಯಾದಳು. ಅಲ್ಲಿ ಇಲ್ಲಿ ಭಿಕ್ಷೆಯ ಬೇಡಿ ದಿನ ಕಳೆಯುತ್ತಾಳೋ. ಕಣ್ಣು ಕಾಣಲಿಲ್ಲ, ಕಿವಿಯು ಕೇಳಲಿಲ್ಲ. ಅವ್ವ, ಕಣ್ಣು ಕಾಣಲಿಲ್ಲ, ಕಿವಿಯು ಕೇಳಲಿಲ್ಲ, ಎಷ್ಟು ದಿನ ಇರುತ್ತಾಳೋ? ತನ್ನ ಮಗ ಸೊಸೆಯರ ಚೆನ್ನಾಗಿಡುವಂತ ದೇವರ ಬೇಡ್ಯಾಳೋ. ತಾಯಿ, ತಾಯಿ ಬೀದಿಯಾಗ ಸತ್ತಾಳೋ. ಜನ್ಮ ಕೊಡುವಾಗ ತಾಯಿ ಹೊಟ್ಟೆಯೊಳಗಡೆ 9 ತಿಂಗಳು ಹೆತ್ತು ಹೊತ್ತು ಸಂಕಟ ನೋವು ಎಲ್ಲವನ್ನು ಅನುಭವಿಸ್ತಾಳೆ. ಜನ್ಮ ಕೊಡುವಾಗ ಕರಳನ್ನ ಕೊರಳಿಗೆ ಮಾಲೆ ಹಾಕಿ ರಕ್ತದ ಅಭಿಷೇಕ ಮಾಡಿ ಪ್ರಪಂಚಕ್ಕೆ ಆ ಮಗಳಾಗ್ಲಿ ಮಗನಾಗ್ಲಿ ಸುಖವಾಗಿ ಬಾಳು ನನ್ನ ಕಂದ ಅಂತ ಹೇಳಿ ಎದೆಯ ಹಾಲನ್ನ ರಕ್ತವನ್ನ ಕುಡಿಸಿ ಮಕ್ಕಳನ್ನ ಬೆಳೆಸ್ತಾರೆ. ಆದ್ರೆ ಕಡೆಗಳಿಗೆನಲ್ಲಿ ಮಕ್ಕಳಾದ ನಾವು ಆ ತಾಯಿ ತಂದೆಗಂತೂ ತನ್ನಾಕು ಹಿಂದೆ ಮುಂದೆ ನೋಡ್ತೀವಲ್ಲ. ದೇವಸ್ಥಾನಕ್ಕೆ ಬಂದು ಮುಷ್ಟಾನ್ನ ಭೋಜನವನ್ನ ದೇವ್ರಿಗೆ ಎಡೆ ಇಡ್ತೀವಿ. ಯಾರಾದ್ರೂ ಸ್ನೇಹಿತರು ಸಿಕ್ಕಿದ್ರೆ ಹೆಂಡ ಕುಡಿಯಕ್ಕೆ ಸಾವಿರಾರು ರೂಪಾಯಿ ಖರ್ಚು ಮಾಡ್ತೀವಿ. ಅವ್ವ ಅಪ್ಪ ಒಂದ್ ಹಣ್ಣು ತಕಬಪ್ಪ ಅಂದ್ರೆ ಕ್ಯಾಣ ಹತ್ತು ಬಿಡ್ತದ ನಮ್ಗೆ. ಯಾಕೆ?
ಯಾವ ಸಂತೋಷಕ್ಕಾಗಿ ಅವರನ್ನ ನಾವು ದೂರ ತಳ್ಳುತ್ತಾ ಇದ್ದೀವಿ? ಅದಕ್ಕೆ ಹೇಳ್ತಾರೆ, ದುಡ್ಡು ಕೊಟ್ಟರೆ ಬೇಕಾದ್ದು ಸಿಗುತ್ತೈತೆ ಈ ಜಗದಲ್ಲಿ ಕಾಣು, ತಂದೆ ತಾಯಿಯ ಕಳಕೊಂಡ ಮ್ಯಾಲೆ ಮತ್ತೆ ಸಿಗುವರೇನೋ, ಅಣ್ಣ ಮರಳಿ ಬರುವರೇನೋ, ತಮ್ಮ ಮರಳಿ ಬರುವರೇನೋ. 9 ತಿಂಗಳು ಹೊತ್ತು ಸಾಕಿದ ತಾಯ ಮರೆಯಬೇಡ, ಹೆಂಡತಿ ಮಾತಿಗೆ ಹೆತ್ತ ತಾಯಿಯ ದೂರ ತಳ್ಳಬೇಡ,
ಅವಳ ಬೇರೆ ಮಾಡಬೇಡ,
ಅವಳ ದೂರ ಮಾಡಬೇಡ. ಎತ್ತ ತಾಯಿ ತಂದೆಯರ ಪಾದಕ್ಕೆ ಗೋವಿಂದ. ಸೈಡ್ಗೆ ಬಪ್ಪ, ಬಾ ಕಂದ, ಸೈಡ್ಗೆ ಹೋಗೋ. ಜನ ಕಂಡೇಟ್ಗೆ ಇವ್ರಿಗೆ ಬಂದ್ಬಿಡುತ್ತೆ, ಇವ್ರಿಗೆ ಮಲಾಗ್ರಿ ಇವ್ರಿಗೆ. ಯಾರು ಇಲ್ಲೇ ಇದ್ದಾಗ ಸುಮ್ನಿರ್ತಾನೆ, ಈಗ ಬೆರಗ್ ಬಂದವನಂಗ್ ಕುಣಿತಾವನೆ. ಅವ್ರವ್ವ ಪಾಪ ನನ್ ಮಗ ಎಲ್ಲಿ ಹೋದ್ನು ಅಂತ ಗಣ್ಣೀರಾಗ್ತಾ ಕೂತವಳೆ. ಇವನು ಇಲ್ಲಿ ಮೊಲಾಗ್ರು ಬಂದವ್ರು ಕುಣಿತಾರಲ್ಲ, ಕುಣಿತಾನಂಗೆ. ಏನ್ ಮಾಡಿಯಪ್ಪ, ಇರ್ಲಿ, ಅವ್ರವ್ರ ಏನು ಮಾಡೋಕ್ಕಾಗುದಿಲ್ಲ. ಇದೆಲ್ಲ ಬಹಳ ಪ್ರೀತಿಯಿಂದ ಕೇಳ್ತಾ ಇದ್ದೀರಿ. ನಮ್ಮೂರಲ್ಲೊಬ್ಳು ಈ ಸರೋಜಕ್ಕ ಅಂತಿದ್ಲು ನಮ್ಮೂರಲ್ಲಿ. ಮಹೇಶ, ಇದ್ಯಾಕೆ ಸರಿಯಾಗಿ ಮಾತಾಡ್ಸು ನನ್ನ. ಸರೋಜಕ್ಕ ಅಂತಿದ್ಲು ನೋಡು, ಅವ್ನು ಹೇಳ್ತಾನೆ ಅಂತ ಬೈತಾನೆ. ಅವ್ರ ಸೋದರತ್ತೆ ಅವಳು ಬಾಯಿಗೆ ಮಣ್ಣಾಕ ಇಡೀ ದೇಶ ದೇಶ ಅಂತ ತಿರುಗ್ತಾಳೆ. ಅತ್ತೆ ಅಳಿಯ ಇಬ್ರು ಹೆಂಗವ್ರೆ ಅಂದ್ರೆ ಕತ್ಲೆ ಮನೇಲಿ ನಿಲ್ಸ್ಬಿಟ್ರೆ ಲೈಟೇ ಬೇಡ. ಅಯ್ಯೋ ಅಯ್ಯೋ ಅಯ್ಯೋ, ಅಲ್ಲೆಲ್ಲ ಪಿಗ್ಗುಳಿ ಬಿದ್ದೋಗೋ ಅಮ್ಮಂಗೆ. ಅವಳು ಅಪರೂಪಕ್ಕೆ ಗ್ರಾಮ ಪಂಚಾಯತಿ ಮೆಂಬರ್ ಆಗ್ಬಿಟ್ಟವಳೆ. ದಾರಿಲಿ ಯಾರು ಕೇಳಿ ಸರೋಜ ಏನಾಗಿದ್ದಿ ಅಂದ್ರೆ ಸಾಕು, ನಾನ್ ನೆಂಬ್ರು ಕಲ. ಅಯ್ಯೋ ನೀನು ಬೆರಗ್ ಬರ, ಇದ್ಯಾಕಮ್ಮ ಹಿಂಗ್ ನಲ್ದ್ ಬಿದ್ದೋದಿ, ನಲಿಬೇಡ ಅಂದ್ರು ನಲಿತಾಳೆ ನಮ್ಮನೆ ಚಲು ಬಡ್ಡಿ ಅಂದಂಗೆ. ಅಲ್ಲ ಕಲ, ನಾನ್ ನೆಂಬ್ರು ಕಲ ಅಂದ್ಲು. ಅಮ್ಮ ನೆಂಬ್ರಲ್ಲ ಕಣಮ್ಮ, ಮೆಂಬ್ರು ಅಂದೆ ನಾನು. ಯಾರಾರ ಕೇಳಿ ಸರೋಜ ಏನಾಗಿದ್ದಿ ಅಂದ್ರೆ ಸಾಕು, ನಾನ್ ನೆಂಬ್ರು ಕಲ ಅನ್ನು. ನೀನು ಮೊಲ್ಲಾಗ್ರ ಬತ್ತು ಹೋಗು, ಮೆಂಬ್ರು ಕಣಮ್ಮ ಅಂದೆ. ಮಂತೆ ಹಾಕ್ಲ ಊರವರೆಲ್ಲ ನನ್ನ ನೆಂಬ್ರು ನೆಂಬ್ರು ಅಂತಾರಲ್ಲ ಅಂದ್ಲು. ಅದಕ್ಕೆ ನಿನ್ ಯಾರು ನೆಂಬೋಲ್ರಕ ಸುಮ್ನಿರು ಅಂದೆ ನಾನು ಅವಳಿಗೆ. ಅಂತ ಸರೋಜಕ್ಕನಿಗೆ ಉಪ್ಸಾರ್ ಕಂಡ್ರೆ ಬಹಳ ಇಷ್ಟ. ಏನು ಉಪ್ಸಾರು? ಬೆಂದೋಗಿರೋ ಹುಳ್ಳಿಕಾಳು ಪೆಸರು ಕೆಂಪು ಕೆಂಪಿಗೆ ಕಾಣ್ಬೇಕು. ಖಾರವಾಗಿ ಗದ್ದೆ ಬದಿ ಹಂಗ್ ಕಲಸ್ಬಿಟ್ಟು ಮುದ್ದೆ ಒಳ್ಸಿ ಒಳ್ಸಿ ಹಂಗೆ ಪೈಪ್ ಕಲ್ಬಿಟ್ಟು ಅಂದ್ಬಿಟ್ಬಿಡ್ಲು ಗೊಳಕ ಗೊಳಕ್ನೆ. ಮನೇಲಿ 1.5 ಕ್ವಿಂಟಲ್ ಬಾಡ್ ತಂದ್ ಮಡ್ಗಿರ್ಲಿ ಉಣ್ತಿರ್ಲಿಲ್ಲ. ಅವಳಿಗೇನಾಸೆ? ಹುಳ್ಳಿಕಾಳು ಉಪ್ಪೆಸರು. ಏನಾಗೋಗದೆ ನೋಡಿ ನೆನ್ಪಿಟ್ಕೊಳ್ಳಿ, ರಾಮನಗರಕ್ಕೂ ಮಂಡ್ಯಕ್ಕೂ 50 ಕಿಲೋಮೀಟರ್ ದೂರ. ರಾಮನಗರದವ್ರು ಯಾರು ಈ ಸರೋಜಕ್ಕನ ನೆಂಟರು ಆಕ್ಸಿಡೆಂಟ್ ಆಗ್ಬಿಟ್ಟು ಮಗಿಗೆ ಮಂಡ್ಯ ದೊಡ್ಡ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಮಾಡ್ಕೊಂಡವ್ರೆ. ಪೇಷಂಟ್ ಆ ವೈದ್ಯನ್ ನೋಡಕ್ಕೆ 20 ಜನ 8 ಗಂಟೆಲಿ ಬಂದ್ಬಿಟ್ಟವ್ರೆ. ಎಷ್ಟ್ ಜನ? 20 ಜನ ಬಂದ್ಬಿಟ್ಟವ್ರೆ.
ಅವ್ರ ಅಪ್ಪ ಅಂದ, ಯಾಕ್ರಲ್ಲ ಬಂದಿದ್ರಿ ಇಷ್ಟ್ ಜನ, ಹೋಟ್ಲಲ್ಲಿ ಊಟ ಕೊಡ್ಸೋಕಾದ್ರಪ್ಪ, ನಂತವ್ ಬೇರೆ ದುಡ್ಡಿಲ್ಲ. ಅವ್ರ ಅವ್ವ ಅಂದ್ಲು, ರೀ ಯಾಕೆ ಹೆದ್ರ್ಕಂಡ್ರಿ, ನಮ್ ನೆಂಟ್ರು ಸರೋಜಕ್ಕ ಮೆಂಬರ್ ಆಗಿಲ್ವಾ, ಇಲ್ಲೇ ಹತ್ರ ಕಣ್ರಿ ಯರಳ್ಳಿ, ಒಂದು 5-6 ಕಿಲೋಮೀಟರ್ ಐತೆ, ಅವಳಿಗೆ ಹೇಳ್ಬಿಟ್ರೆ ಅಡ್ಗೆ ಮಾಡ್ಕ ತತ್ತಳೆ ಕಣ್ರಿ ಅಂದವಳೆ. ಅವಳು ಏನು ಅಪರೂಪಕ್ಕೆ ಮೆಂಬರ್ ಆಗಿವ್ನಲ್ಲ ಹೇಳವ್ರೆ ಅಡ್ಗೆ ಮಾಡ್ಕ ತಕೋಮ ಅಂದ್ಬಿಟ್ಟು ಒಂದೇ ಹೊಸ್ರಿಗೆ ಅಡ್ಗೆ ಮಾಡ್ಕೊಂಡು ಎಲ್ಲಾನು ಆಯ್ತು. ಏನು 20 ಮುದ್ದೆನು ಮಾಡ್ಕೊಂಡು, ತರಕಾರಿ ಸಾರನು ಮಾಡ್ಕೊಂಡು, ಮೊಟ್ಟೆನು ಬೇಯಿಸ್ಕೊಂಡು, ಅನ್ನನು ಮಾಡ್ಕೊಂಡು, ಹಪ್ಳನು ಸುಟ್ಕೊಂಡು, ಗದೆ ತಕ್ ಇಟ್ಟೊತ್ಕ ಹೋಗಳಂಗೆ ಮಂಕರ್ಲೆ ಬತ್ಕ ಬಂದ್ಬಿಟ್ಟವಳೆ ದೊಡ್ಡ ಆಸ್ಪತ್ರೆಗೆ ಊಟವ. ಕೈಲೊಂದ್ ಚೋರ್ಗೆ ನೀರ್ ಇಕ್ಕ ಬಂದವಳೆ, ನೀರ್ ಗಾಲಿ ತಡಿ ಅಂತ. ಪೇಷಂಟ್ ಜೊತೆ ಬಂದಿದಾರಲ್ಲ ಎಲ್ರಿಗೂ ಕೊಟ್ಬಿಟ್ರಲ್ಲ, ಉಂಡ್ಬಿಡ್ರಿ ಅಂದ್ಬಿಟ್ಟು ಅವಳು ಎಲ್ಲ ಉಂಡ್ಬಿಟ್ಟು ಪಾಪ ಅವ್ರೆಲ್ರು ಅತ್ತಾಗಿತ್ತಾಗ ತಿರ್ಗಾಡ್ತಾವ್ರೆ. ಲಾಸ್ಟ್ ಅಲ್ಲಿ ಇವಳು ಉಣ್ಬೇಕಲ್ಲ, ತಟ್ಟೆಗೆ ಮುದ್ದೆ ಮಡಿಕಂದ್ ಒಳ್ಳೆ ತಮಿಳ್ ನಾಯಿ ನಾಯಿ ನೋಡ್ದಂಗ ಅತ್ತಾಗಿತ್ತಾಗ ನೋಡ್ತಾವಳೆ. ಸರೋಜಾ, ಆಸ್ಪತ್ರೆ ಬಾಗ್ಲಾಕ್ತಾರು, ಉಂಡ್ಬಿಟ್ ಮ್ಯಾಕ್ ಎದ್ದೇಳು ಅಂದವ್ರೆ. ಅಯ್ಯೋ ತಾಡಿ ವಸಿ ಉಪ್ಸಾರ್ ಬುಡ್ಸ್ಕೊಬತ್ತೀನಿ ಅಂದವಳೆ. ನೀನು ಮೊಲ್ಲಾಗ್ರ ಬತ್ತು ಅಮ್ಮ, ದೊಡ್ಡ ಆಸ್ಪತ್ರೆಲಿ ಅವ್ರ ಕಷ್ಟ ಅವ್ರಿಗೂ ಹಾಕ್ಬಿಡ್ತದೆ. ಯಾರ್ ತಾವಮ್ಮ ಇದ್ದದ್ದು ಉಪ್ಸಾರು, ತರಕಾರಿ ಸಾರನೆ ಚೆನ್ನಾಗ್ ಮಾಡಿದೆ, ಉಂಡ್ಬಿಟ್ಟು ಎದ್ದೇಳು ಮ್ಯಾಕೆ ಅಂದವ್ರೆ. ಇವ್ ಅಮ್ಮನಿಗೆ ಏನ್ ಕಂಡ್ಬಿಟ್ಟದೆ ಹಾಳಾಗಿ, ಮೂರನೇ ಬೆಡ್ಡಲ್ಲಿ ಒಬ್ಬ ಬೈನ್ಗೆ ಒಂದು ವಾರದಿಂದ ಒಂದ ಕಟ್ಕೊಬಿಟ್ಟು ಅವನು ಒಂದವ ತೆಗೆದು ಬೆಡ್ ಕಟ್ನಿ ಹತ್ತಾಕ್ಬಿಟ್ಟವ್ರೆ. ಅದೇನ್ ಒಳ್ಳೆ ಬೆಂದೋದು ಹುಳ್ಳಿಕಾಳು ಪೆಸ್ರು ನಂಗೆ ಕೆಂಪ್ ಕೆಂಪ್ಗೆ ಕಾಣ್ತಾ ಕೂತದೆ. ಇವ ಅಮ್ಮ ಅನ್ಕಂದ್ಲ, ವಯ್ಯ ಹೋಟ್ಲಲ್ಲಿ ಪಾರ್ಸಲ್ ತಕ ಬಂದವನೆ, ನಾನೊಂಚೂರು ಬುಡ್ಸ್ಕೊಂಡು ಮತ್ತ ತಡಿ ಅಂದ್ಬಿಟ್ಟು ತಟ್ಟೆ ತಗೊಂಡಾಗ ವೈನ್ ಮುಂಚೆ ಹಿಡ್ಕ ನಿಂತವಳೆ. ಅಯ್ಯ ವಸಿ ಉಪ್ಸಾರ್ ಬಿಡು ಅಂದ್ಲು, ಅವನ್ ಕಷ್ಟ ಅವನ್ಗ ಕುಂತದೆ. ಯಾವ್ಯಾವ ಜಾಗದಲ್ಲಿ ತುರ್ಕಿದರ ಪೈಪ, ಯಾರ್ತವಮ್ಮ ಇದ್ದದು ಉಪ್ಸಾರು ಅಂದವನೆ. ಅಯ್ಯೋ ಅನ್ಯಕಾರ ಇಲ್ಲಿ ಕಟ್ನಿ ಹಾತಾಕೊಂಡಿದ್ಯಲ್ಲ ಬೆಡ್ಗೆ, ಒತರೆ ಕಂಡ್ ಮಡಿಕಂಡ್ರೆ ಉಳಿ ಬರೋದಿಲ್ವಯ್ಯ, ಒತರೆಗ್ ಬಿಸಿ ಸಾರ್ ಮಾಡ್ಕೊಬಂದ್ ಕೊಟ್ಟನು ಬಿಡು ಉಪ್ಸಾರ ಅಂದವಳೆ. ಹತ್ಬಿಟ್ಟದ್ ಕೋಪ ವೈನ್ಗೆ, ಮೋ ಉಪ್ಸಾರಲ್ಲಕ್ಕ ನಮ್ಮ ನನ್ ಒಂದ ಅಂದವನೆ, ತಟೆ ತಕ ರಪಾರಂ ಬಿದ್ದೋಗಳ ಕೆಳಕಾಗಿ. ಅವತ್ತು ಉಪ್ಸಾರು ಉಣ್ಣದ್ ಬಿಟ್ಟೋಳು, ಇವತ್ ಗಂಡ್ಲು ಉಂಡಿಲ್ಲ ಸರೋಜಕ್ಕ. ಹಾ, ಇನ್ನೇನು ಕೇಳ್ಬಿಡಕ್ಕನಪ್ಪ ನಿನ್ ದಮ್ಮಯ್ಯ ಅಂತೀನಿ. ಯಾಕೆಂದ್ರೆ ನೋಡಿ ಎಷ್ಟ್ ಚೆನ್ನಾಗಿ ನಗ್ತಾ ಇದ್ದೀರಿ, ನಿಮ್ಮ ಆರೋಗ್ಯ ಇನ್ನಷ್ಟು ಜಾಸ್ತಿ ಆಯ್ತು ಅಂತ, ಆರೋಗ್ಯ ಸುಸ್ಥಿತಿಲಿದೆ ಅಂತ ನಗೋದನ್ನ ಅಭ್ಯಾಸ ಮಾಡ್ಕೋಬೇಕು. ಹಂಗಂದ್ಬಿಟ್ಟು ಮಂಡ್ಯದಿಂದ ಪುಟ್ಸಮಣ್ ಬಂದವನೇ ನಗು ನಗು ಅಂತ ಹೇಳ್ತಾವನೆ ಅಂದ್ಬಿಟ್ಟು ರಾತ್ರಿ 12 ಗಂಟೆಲಿ ಎಲ್ಲ ಮನಗಿದ್ದಾಗ ಒಬ್ರೇ ಕೂತ್ಕೆ ಎದ್ಗಿದ್ ನಗಿಗಿದ್ಬಿಟ್ಟವ್ರೆ. ಆಮೇಲೆ ತಗೊಂಡೋಗಿ ಹುಚ್ಚಾಸ್ಪತ್ರೆಗೆ ಸೇರಿಸ್ಬಿಡ್ತಾರೆ. ಇದೇನೋ ದೇವಸ್ಥಾನ ತಕ ಹೋದ್ಮೇಲೆ ಹಿಂಗ ಆಯ್ತಾ ಅದ್ಕನ ನಮ್ ತಾಯಿಗೆ ಅಂತ. ಅದಕ್ಕೆ ಸಂದರ್ಭಕ್ಕನುಗುಣವಾಗಿ ನಗಬೇಕು. ನಕ್ಕಾಗ ಮನಸ್ಸು, ಆರೋಗ್ಯ, ನಮ್ಮ ಬುದ್ಧಿ ಎಲ್ಲವೂ ಸುಖವಾಗಿರ್ತದೆ ಅಂತೇಳಿ. ಸುಖವಾಗಿರ್ತದೆ ಅಂತೇಳಿ ನಗುದನ್ನ ಅಭ್ಯಾಸ ಮಾಡ್ಕೊಳ್ಳಿ. ಹಸನ್ಮುಖಿಗಳಾಗಿರಿ. ಯಾವತ್ತು ನಗ್ನಗ್ತಾ ಇದ್ರೆ ಬಹಳ ಆನಂದ, ಸಂತೋಷವಾಗಿರ್ತದೆ. ಯಾಕೆಂದ್ರೆ ಹಿಂಗೆ ನಮ್ಮೂರಲ್ಲೊಬ್ಬ ಗುಡ್ಡಪ್ಪ ಇದ್ದ, ದೇವ್ರು ಬತ್ತಿತ್ತು ಅವನಿಗೆ. ಕೇಳಿಸ್ಕೊಳ್ಳಿ ಲಿಗುವಾಗಿ. ದೇವ್ರು ಎಂತ ದೇವ್ರು ಬರೋದು ಅಂದ್ರೆ ಹೆಂಗ್ಸ್ರು ಬಂದಾಗ ಒಂಥರ ಮೊಲ್ಲಾಗ್ರು ಬಂದಂಗ್ ದೇವ್ರು ಬರೋದು ಅವನಿಗೆ. ಹೆಂಗ್ಸ್ರು ಏನಾರ ಬರ್ನಿಲ್ಲ ಅಂದ್ರೆ ಸರ್ ಬಂದ್ ಸರ್ ಹೊಂಟೋಗುದು.
ಚಡ್ಡಿನೇ ಒಗಿತಿರ್ಲಿಲ್ಲ ಅವ್ನ್ ಬಾಯಿಗೆ ಮಣ್ಣಾಕ. ಅದ್ ಎಷ್ಟು ವರ್ಷ ಆಗಿದ್ದು ಚಡ್ಡಿ ಒಗ್ದು, ಆದ್ರೂ ದೇವ್ರು ಬರುದು ಅವನಿಗೆ. ಎಲ್ಲ ನೋಡ್ಬಿಟ್ರೆ ಇಟ್ಟು ಹೋಗುದಿಲ್ಲ, ಅಲ್ಲೇ ಉತ್ತಿರ್ಲಿಲ್ಲ ದೇವ್ರು ಬರುದು ಅವನಿಗೆ. ಏನ ಆ ಕೊಳೆ ಕೈಲಿ ಕೈಯ ಆ ತೊಪ್ಪೆ ಗೋರ್ ಹಾಕ್ಬಿಟ್ಟು ಬರೋದು, ಅದನ್ನ ಚಡ್ಡಿಗೆ ಒರ್ಸ್ಕೊಳ್ಳೋದು, ಅದೇ ಕೈಲಿ ಪಂಚಾಮೃತವ ಕಲಸೋದು ಕಲಸೋದು ಕಲಸೋದು. ಹೆಂಗಸರು ಅದೇನ್ ಕಾಣದೆ ನಿಂತಿದ್ರು ಅಂತ ಇಸ್ಕ ತಿನ್ನೋರು, ಅಯ್ಯೋ ಅನ್ಕೊಂಡು. ದೇವ್ರು ಬತ್ತು ಏನ್ ಪಟಾಪಟಿ ಚಡ್ಡಿ ಇಕ್ಕ ನಿಂತವ್ನೆ, ಆ ಲಾಡಿದಾರ ತೆಗೆದು ಒಳಕಾರ ಸಿಗಾಕಿದ್ದಾನ, ಮುಂದ್ಗಡೆ ಬಿಟ್ಬಿಟ್ಟವನೆ. ಅದೇನ್ ಲೈನ್ ಎಮ್ಮೆ ಕಟ್ಟು ಸರಪಣಿಯಾಗ ದಣ್ಣ ದಣ್ಣ ಹೊಡಿತದೆ, ಅದ್ ಬೇರೆ ಮುಂಚೆ ರೀ. ದೇವ್ರು ಬಂದ್ಬಿಡ್ತು. ಬಂದೇಟ್ಗೆ ಸ್ವಾಮಿ ಮೂರೇ ಪ್ರಶ್ನೆ ಚೇಳೋದು ಅಂದ. ಯಾಕೆಂದ್ರೆ ಚೇಳಕ್ ಬರಲ್ದಲ್ಲ, ಕೇಳುದ ಅವನ್ ಚೇಳೋದು ಅಂದ. ಮೊದಲನೇ ಪ್ರಶ್ನೆ ಕೇಳ್ದ, ಒತರೆಯಿಂದ ತಲೆ ನೋಯ್ತಾ ಇರ್ತಕ್ಕಂಥ ಬಾಲ್ಕಿ ಬರ್ಬೇಕು ಅಂದ. ಗುಡ್ಡಪ್ಪನ್ ಕಾಯ್ಕಂದ್ 8 ಗಂಟೆಗೆ ಬಂದವಳೆ, ಇವನ್ 3 ಗಂಟೆಗೆ ಬಂದವನ ಇವ್ನ್ ಎಣೋಗ ತಲೆನೋವು ಬರ್ದು ಇನ್ನೇನ್ ಬಂದದು. 2 ನಿಂಬೆ ಹಣ್ಣು ಕೊಟ್ಟ, ಜ್ಯೂಸ್ ಮಾಡ್ಕ ಕುಡಿ ಬಾಲ್ಕಿ ಹೋಯ್ತದ ಹೋಗು ಅಂದ. ಎಲ್ಲಾರು ಹಂಗಲ್ಲ, ಈ ಗುಡ್ಡಪ್ಪ ಮಾತ್ರ. ಎರಡನೇ ಪ್ರಶ್ನೆ ಕೇಳ್ದ, ಒಂದ್ ವಾರದಿಂದ ಎಮ್ಮೆ ಕೂಡ್ಸ್ಕದೇ ಇರೋ ಬಾಲ್ಕಿ ಬರ್ಬೇಕು ಅಂದ. ಕರ್ಸತ್ ಹೋದ್ಮೇಲೆ ಯಾವ ಎಮ್ಮೆ ಕೂಡ್ಸ್ಕೊಂಡವು? 5 ನಿಂಬೆ ಹಣ್ಣು ಕೊಟ್ಟ, ಎಮ್ಮೆ ಗೊಂತು ಕಟ್ಟು ಬಾಲ್ಕಿ ಕೂಡ್ಸ್ಕತ್ತದ ಹೋಗು ಅಂದ. ಮೂರನೇ ಪ್ರಶ್ನೆ ಸರಿಯಾಗಿ ಕೇಳ್ಬೇಕಾಯ್ತು, ಇವ್ನ್ ಬಾಯಿಗೆ ಮಣ್ಣಾಕ ಹೆಂಗೆಂಗೋ ಕೇಳ್ಬಿಟ್ಟ. ಹೆಂಗೆ? 3 ವರ್ಷದಿಂದ ಮಕ್ಕಳಾಗದೆ ಇರೋ ಬಾಲ್ಕಿ ಬರ್ಬೇಕು ಅಂದ. ಏನ್ ನಮ್ಮ ಮೌನಂತ 80 ವರ್ಷದ ಮುದುಕಮ್ಮ ಸರ್ಗೊಟ್ಕ ನಿಂತ್ಬಿಟ್ಲು ಮುಂಚರ್ಕ್ ಹೋಗಿ. ಗುಡ್ಡಪ್ಪನ್ಗೆ ಏನ್ ಏಳೂರ್ ಗಾಳ್ ಮೆಟ್ಕದಂಗ ಆಗೋಯ್ತು. ಅರೆದ ಎಣ್ಣೆಕ್ಳಿಗೆ ಮಕ್ಳಾಯ್ತಲ್ಲ, ಇವಮ್ಮನ್ಗೆಲ್ಲ ಪತ್ತರನೆ ಮಗವ ನಾನು. ಅವನಂತಾನೆ ಬೆತ್ತವ ಬೆನ್ಗ ಹಾಕೊಂಡು, ನೀನಲ್ಲ ಬಾಲ್ಕಿ ನಾ ಕರ್ದಿರೋಳು ನೀನಲ್ಲ ಅಂತಾನೆ. ಅಯ್ಯೋ ನೀನ್ ಹೆಣೋಗ ನಾನೇ ಕನೋ ಅಂತ ಅವಳು ಸರ್ಗೊಡ್ಕ ನಿಂತವಳೆ. ಆಮೇಲೆ ಅವಳಂದ್ಲು, ನನಗಲ್ಲ ಕಣಪ್ಪ ನನ್ನ ಮೊಮ್ಮಗಳಿಗೆ ಅಂದ್ಲು. ಅಸ್ ಬಿಡ್ತು ಅನ್ನು ಅಂದ. ಆಗ ಏನ್ ಆವಾಗ ಎಲ್ಲ ನಿನ್ನ ಮೊಮ್ಮಗಳು ಅಂದ. ನೋಡಪ್ಪ ಇಲ್ಲೇ ಕೂತವಳಲ್ಲ ಸುಂದರವಾಗಿ ಅಂದ್ಲು. ಇವಳು ಗಂಡ ಎಲ್ಲಿ ಅಂದ. ದುಬೈಗೆ ಹೋಗಿ 3 ವರ್ಷ ಆಯ್ತು ಕಣಪ್ಪ ಬಂದಿಲ್ಲ ಅಂದ್ಲು. ದುಬೈಲಿ ಗಂಡ ಅವನೇ, ಹೆಂಡತಿ ಇಲ್ಲವಳೆ, ಮಕ್ಕಳು ಕೇಳ್ಕೊಂಡ್ ಗುಂಡಪ್ಪನ ದಂಡಕ್ ಬಂದವಳೆ. ಯಾರು ಉಗಿಯಲ್ರ ಅಮ್ಮನ್ಗೆ? ಆ ಗುಡ್ಡಪ್ಪ ಬಡ್ಡಿ ಅದೇ ಬೇರೆ ಏನಂತಾನೆ, ಆಯ್ತು ಇವಳಗ್ ಮಗನ್ ಮಕ್ಕಳ ಫಲವ ಕೊಡ್ತೀನಿ ಅಂದ್ಬಿಟ್ಟದ್ದೆ. ಏನು ಆ ಚೊಂಬಳಕ್ಕೆ ಕೈಯ ಕೊಳೆ ಕೈಲಿ ಚೊಂಬಳ ಕೈ ಹಜ್ಬಿಟ್ಟದ್ದೆ. 5 ನಿಂಬೆಹಣ್ಣ ತೆಗೆದು ಚಡ್ಡಿಗೆ ಉಜ್ಜದ ಉಜ್ಜದ ಉಜ್ಜದ, ಅದೇನು ಒಳಗೆ ಕಡಿತೈತಿ ಹಂಗೋ ಕಾಣಿ, ಡೈರೆಕ್ಟ್ ಆಗಿ ಕೆರ್ಕೋಕ್ ಆಯ್ತಿರ್ನಿಲ್ವಲ್ಲ. ನಿಂಬೆಹಣ್ಣ ತಕ ಹಿಂದ್ ಕೂತಾನೆ ಮುಂದ್ ಕೂತಾನೆ, ಹಿಂದ್ ಕೂತಾನೆ ಮುಂದ್ ಕೂತಾನೆ. ಅವ ಅಮ್ಮ ಅಂದ್ಲು, ಅಯ್ಯೋ ದೇವ್ರೇ ಗುಡಪ್ಪ ನಿನ್ ಚಡ್ಡಿ ನೋಡಿದ್ರೆ ಇಟ್ಟು ಹೋಗುದಿಲ್ಲ, ಕೊಟ್ಬಿಡು ನಿಂಬೆಹಣ್ಣ ಅಂದ್ಲು. ಹಾ ಸಮಾಧಾನ ಆಯ್ತು ಈಗ ಸುಮೀರ್ ಬಾಲ್ಕಿ ಅಂದ್ಬಿಟ್ಟು 5 ನಿಂಬೆಹಣ್ಣ ಅವ ಅಮ್ಮನ್ ಸರ್ಗ ಹಾಕ್ಬಿಟ್ಟು ಹೇಳ್ತಾನೆ, ನಿನ್ ಮೊಮ್ಮಗಳು ಮನೆ ಕಳುವಾಗ ಈ 5 ನಿಂಬೆಹಣ್ಣ ದಿಮ್ಮನ್ ಕೆಳಕ್ ಹಾಕೋ ಮನಿಕೋನು ಮಕ್ಕಳಾಯ್ತ ಹೋಗು ಅಂದ. ನಿಂಬೆ ಹಣ್ಣಲ್ಲಿ ಉಪ್ಪಿನಕಾಯಿ ಮಾಡೋದ್ ನೋಡಿವ್ನಿ, ಚಿತ್ರಾನ್ನ ಮಾಡೋದ್ ನೋಡಿವ್ನಿ, ಜ್ಯೂಸ್ ಮಾಡೋದ್ ನೋಡಿವ್ನಿ, ನಿಂಬೆ ಹಣ್ಣಲ್ಲಿ ಮಕ್ಳು ಮಾಡೋದು ಯಾವಾಗ ಕಲ್ತ್ಕೊಂಡ ಗುಡಪ್ಪ? ನಿಂಬೆ ಹಣ್ಣಲ್ಲಿ ಮಕ್ಳಾಗುವಂಗಿದ್ರಿ ಗಂಡಸ್ರಲ್ಲೇ ಯಾಕೆ ಸಾಯಿಸ್ಬಿಡು ಇವ್ರ.
ಆ ಚಂದ್ರಲೋಕದಲ್ಲಿ ಮನೆ ಕಟ್ಟೋಕ್ ನಿಂತಾರ, ನಾವ್ ಇನ್ನು ನಿಂಬೆಹಣ್ಣು ಹಿಡ್ಕ ಕೂತೀವಿ ನಾವು. ಭಗವಂತ ಇದ್ದಾನೆ ಸತ್ಯ, ಆದ್ರೆ ಅವನ ಹೆಸರಲ್ಲಿ ಮೌಢ್ಯತೆಗೆ ಒಳಗಾಗಬೇಡಿ. ಈ ನಗುವೇ ನಿಮ್ಮ ಆರೋಗ್ಯ. ಹಾಸ್ಯ ಮಾಡುವಾಗ ಒಂದಷ್ಟು ನಿಮ್ಮ ಮನಸ್ಸನ್ನ ನಗಿಸುವಂತ ಪ್ರಯತ್ನವನ್ನು ಮಾಡ್ತೀವಿ, ಸುಪ್ತವಾಗಿರುತ್ತೆ ಮನಸ್ಸು ಅಂತ ಹೇಳ್ತಾ. ಈಗ ಸ್ವಲ್ಪ ನಗ್ತಾವ್ರೆ, ಚೆನ್ನಾಗಿ ಬೀಳ್ತಾರೆ ಒಳಕ್ಕೆ. ಪೆಟ್ರೋಲ್ ಬಿದ್ಮೇಲೆ ಈಗ ಹೊಸಿ ಧೈರ್ಯ ತಕ ಬಂದು ನಗ್ತಾವ್ರೆ. ಅಷ್ಟೊತ್ತಿಂದ ನಾನು ಏನು ಗುಂಡಾಪುರ ನಾಯಿ ಬಡ್ಕಂದಂಗ್ ಬಡ್ಕತೀನಿ, ಅವ್ರು ಏನು ಮುಸುಡಿ ಕಿಸಕೋತಾರೆ, ಹೋಗ ನನ್ನ ಮಗನೇ ಅದೇನು ಆಡೇನಿ ಅನ್ಕಂದು. ಇರ್ಲಿ. ಇವತ್ತು ನೋಡಿ, ನಾವು 100 ಕಿಲೋಮೀಟರ್ ದೂರದಿಂದ ಬಂದಿದ್ದೀವಿ ಚನ್ನರಾಯಪಟ್ಟಣದವರೆಗೆ. ಇಲ್ಲಿ ಕಗ್ಗೆರೆ ಕಲ್ಕೆರೆ ಅನ್ನುವಂತ ಈ ಗ್ರಾಮಕ್ಕೆ ಬಂದು ಇಂಥ ಒಳ್ಳೆ ಕಾರ್ಯಕ್ರಮವನ್ನು ನಡೆಸ್ತಾ ಇದ್ದೀವಲ್ಲ, ನಿಮ್ಮೆಲ್ಲರ ಪಾದಗಳಿಗೆ ಶರಣು ಶರಣಾರ್ಥಿಯನ್ನು ಹೇಳ್ತಾ ಕಾರ್ಯಕ್ರಮವನ್ನು ಮುಂದುವರಿಸೋಣ. ಬಂಧುಗಳೇ, ನಿಮಗೆಲ್ಲ ಪ್ರೀತಿಯ ಇಷ್ಟವಾಗುವಂತ ಆ ಒಂದು ಹಾಡನ್ನು ಕೇಳೋಣ. ತಾಯಿಯ ಮಮತೆಯನ್ನು ಕೊಂಡಾಡುವಂತ ಒಂದು ಗೀತೆ ಕೇಳಿ.